ಮತ್ತು ಮನಸ್ಸಿಗೆ ಬೆಂಗಳೂರಿನ ಗಾಂಧಿ ಭವನದಲ್ಲಿ ನಡೆದ ಕರ್ನಾಟಕ ರಾಜ್ಯ ಮದ್ಯಪಾನ ಸಂಯಮ ಮಂಡಳಿ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ದಿಹಾಕೆ ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ಬೆಂಗಳೂರಿನ ತಾಂತ್ರಿಕ ಮತ್ತು ಕಾಲೇಜು ಶಿಕ್ಷಣ ದಿಹಾಕೆ ರಾಷ್ಟ್ರೀಯ ಸೇವಾ ಯೋಜನೆ ಇವರ ಸಂಯುಕ್ತ ಆಶ್ರಯದಲ್ಲಿ ಚಿತ್ತಡಗಿ ಇಲ್ಕಲ್ ಶ್ರೀ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠದ ಶ್ರೀ ಡಾಕ್ಟರ್ ಮಹಾಂತ ಯೋಗಿಗಳ ಜಯಂತಿ ಪ್ರಯುಕ್ತ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಶಾಸಕರಾದ ವಿಜಯಾನಂದ ಕಾಶಪ್ಪನವರ್ ಅವರು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ಗುರುಮಹಾಂತ ಸ್ವಾಮಿಗಳು ವಹಿಸಿದ್ದರು ಗಣ್ಯರು ಉಪಸ್ಥಿತರಿದ್ದರು ವೇದಿಕೆ ಕಾರ್ಯಕ್ರಮಕ್ಕೂ ಮೊದಲು ಮೌರ್ಯ ಸರ್ಕಲ್ ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಕಾಲ್ನಡಿಗೆ ಜಾಥಾಕ್ಕೆ ಚಾಲನೆ ನೀಡಿ ಜಾಥಾದಲ್ಲಿ ಪಾಲ್ಗೊಂಡರು ಇದು ಬಹಳ ವಿಶಿಷ್ಟ ಮತ್ತು ವಿಶೇಷ ಕಾರ್ಯಕ್ರಮ ಕರ್ನಾಟಕದ ಇತಿಹಾಸದಲ್ಲೇ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಮಾಂತ ಜೋಳಿಗೆಯ ಹರಿಕಾರರು ಮಾಂತ ಜೋಳಿಗೆಯ ಹರಿಕಾರರು ಅಂತಂದ್ರೆ ಅದು ಇಳಕ ಮತ್ತು ಚಿತ್ರಿಗೆ ಸಂಸ್ಥಾನ ಮಠದ ಪರಮ ಪೂಜ್ಯ ಡಾಕ್ಟರ್ ಮಾಂತ ಶಿವೋಗಳು ಅನ್ನೋ ಮಾತನ್ನು ನಾನು ಬಹಳ ಇತರ ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ ಯಾಕಂದ್ರೆ ಅವರ ಜನ್ಮದಿನ ಇವತ್ತು ಅವರ ಜನ್ಮದಿನವನ್ನ ಅವರು ಮುಕ್ತ ದಿನಾಚರಣೆ ಆಗಬೇಕು ಹೇಳಿ ಏ ಈ ರಾಷ್ಟ್ರಪಿತಾಮ ನಮ್ಮ ದೇಶದ ರಾಷ್ಟ್ರಪಿತಾಮ ಆದಂತಹ ಮಹಾತ್ಮ ಗಾಂಧೀಜಿಯವ್ರನ್ನ ನಾವು ಯಾವ ರೀತಿ ನಮ್ಮ ಹೃದಯದಲ್ಲಿ ಅಜೀರ್ವಾಗಿ ಇವತ್ತು ಹೆಸರು ಉಳಿದಿದೆ ಅದೇ ರೀತಿ ಅವರ ಜನ್ಮದಿನವನ್ನೇ ಇವತ್ತು ವ್ಯಸನ ಮುಕ್ತ ದಿನಾಚರಣೆ ಆಗಿ ಆಚರಣೆ ಮಾಡೋದಕ್ಕೆ ಇವತ್ತು ಅವರ ಕನಸನ್ನು ಇವತ್ತು ನಮ್ಮ ಕರ್ನಾಟಕ ಜನ ಸರ್ಕಾರ ನನಸು ಮಾಡಿದೆ ಅನ್ನೋ ಮಾತನ್ನು ಬಹಳ ಹೆಮ್ಮೆ ಇತ್ತು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಯಾಕಂದರೆ ಅವರ ಕನಸಿತ್ತು ಅವರು ಮಾಂತ್ರ ಜೋಳಿಗೆ ಅಧಿಕಾರರು ಅಂದ್ರೆ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಈ ಉದ್ಘಾಟನೆ ಪರವಾಗಿ ಒಂದು ಸಂದೇಶವನ್ನು ಕಳಿಸಿದ್ರು ಈ ನಾಡಿನಲ್ಲಿ ಯಾವ್ದಾದ್ರು ಪೂಜ್ಯರು ವ್ಯಸನದಿಂದ ಮುಕ್ತರಾಗ್ರಿ ಇವತ್ತು ಅನೇಕ ಚರಗಳಿತ್ರ ಮುಕ್ತರಾಗ್ರಿ ಅಂತ ಹೇಳಿ ಅವರ ಜೀವನ ಉದ್ದಕ್ಕೂ ಅವರ ಜೋಳಿಗೆಯ ಮುಖಾಂತರ ಎಲ್ಲ ವ್ಯಸನಗಳನ್ನ ಮುಕ್ತ ಮಾಡಿ ಅನೇಕ ಕುಟುಂಬಗಳನ್ನ ಇವತ್ತು ರಕ್ಷಿಸಿ ಉಳಿಸಿದಂತ ಕೀರ್ತಿ ಅದು ಕರ್ನಾಟಕ ರಾಜ್ಯದಲ್ಲಿ ಯಾರಾದರೂ ಇದ್ರೆ ಅದು ಡಾಕ್ಟರ್ ಮಾರ್ತ ಶಿವರು ಅನ್ನೋ ಮಾತನ್ನು ನಾವು ಬಹಳ ಹೆಮ್ಮೆ ಇದ್ರೆ ಒಪ್ಪುಕೊಳ್ಳುವಂತಹ ಮಾತು ಒಂದು ಇವತ್ತು ಈ ಒಂದು ಕಾರ್ಯಕ್ರಮದಿಂದ ಇವತ್ತು ಅನೇಕ ಬದಲಾವಣೆಗಳು ಇವತ್ತು ಈ ನಾಡಿನಲ್ಲಿ ಆಗಿದ್ದು ನಾವು ಕಂಡಿದ್ದೀವಿ ಯಾಕಂದ್ರೆ ನಮ್ಮ ಶ್ರೀಮಠ ಯಾಕಂದ್ರೆ ನನ್ನ ಮತಕ್ಷೇತ್ರದಲ್ಲಿರುವಂತಹ ಚಿತ್ರಗಿ ಚಿತ್ರಗಿ ಸಂಸ್ಥಾನ ಮಠ ಅದು ಇಳಿಕಲ್ ಮಠ ಆಗಿರ್ಬೋದು ಚಿತ್ರಗಿಯಲ್ಲಿರುವಂಥ ಮಠ ಆಗಿರ್ಬೋದು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಅನೇಕ ಕುಟುಂಬಗಳಿಗೆ ಒಂದು ದಾರಿ ದೀಪವಾಗಿ ವ್ಯಸನದಿಂದ ಅನೇಕ ವ್ಯಸನಗಳು ವ್ಯಸನಗಳಂದ್ರೆ ನಾನಾ ತರ ವ್ಯಸನಗಳಲ್ಲಿ ಇವತ್ತು ಈ ವ್ಯಸನಗಳ ಮುಕ್ತವನ್ನ ಮಾಡಿದಂಥ ಕೀರ್ತಿ ನಮ್ಮ ಡಾಕ್ಟರ್ ಪೂಜ್ಯ ಮಾತೃಶ್ವ ಆದ್ರೆ ಇವತ್ತು ಸಮಾಜದಲ್ಲಿ ಆಗುವಂತಹ ಅನೇಕ ಬದಲಾವಣೆಗಳನ್ನು ಕೂಡ ಬದಲಾವಣೆ ತರುವಂತ ಕೆಲಸ ಆಗಬೇಕಾಗಿದೆ ಅದರಲ್ಲಿ ವಿಶೇಷವಾಗಿ ಇತ್ತೀಚೆಗೆ ಈ ಇತ್ತೀಚಿನ ದಿನಗಳಲ್ಲಿ ಈ ಪ್ರಸ್ತುತ ಕಾಲದಲ್ಲಿ ಇವತ್ತೇನು ನಾವು ಒಂದು ವ್ಯಸನ ಮುಕ್ತವನ್ನ ಕೇವಲ ಒಂದು ಚಟದಿಂದ ನಾವು ಮನುಷ್ಯನನ್ನ ಸುದ್ದಿಗೊಳಿಸುವುದು ಆತ್ಮವನ್ನ ಸುದ್ದಿಗೊಳಿಸಬಹುದು ಆದ್ರೆ ಇತ್ತೀಚಿನ ದಿನಗಳಲ್ಲಿ ಈ ಜಾತೀಯತೆ ಪದಭೇದ ಮತ್ತು ಕಂದಾಚಾರ ಧರ್ಮ ಧರ್ಮದ ಮಧ್ಯೆ ಕಂದಾಚಾರವನ್ನ ಏನು ಇವತ್ತು ಉಂಟು ಮಾಡುವಂತಹ ಪ್ರಚ ಪ್ರಸ್ತುತ ಕಾಲದಲ್ಲಿ ಆ ಒಂದು ಬದಲಾವಣೆಯನ್ನು ತರೋದು ಕೂಡ ನಾವು ವೇದಿಕೆ ಮೇಲೆ ಪೂಜರಾದಿಯಾಗಿ ನಾಡಿನಲ್ಲಿ ಏನು ನಮ್ಮ ಪೂಜ್ಯರಾದಿಯಾಗಿ ಅನೇಕ ಸಾಹಿತಿಗಳು ಕವಿಗಳು ಈ ಕಡೆ ಒಂದು ಸ್ವಲ್ಪ ಚಿಂತನೆಯನ್ನ ಹರಿಸಿದ್ರೆ ಬಹುತೇಕ ಈ ಒಂದು ನಾಡು ನಿಜವಾಗ್ಲೂ ಕುವೆಂಪು ವಹಿಸಿದಂತೆ ಸರ್ವ ಜನಾಂಗದ ಶಾಂತಿಯ ತೋಟ ಆಗೋದಕ್ಕೆ ಸಾಧ್ಯ ಅನ್ನೋ ಮಾತನ್ನ ನಾನು ಈ ವೇದಿಕೆ ಮುಖಾಂತರ ಹೇಳೋಕೆ ಇಚ್ಛೆ ಪಡ್ತೇನೆ ಆದ ಕಾರಣ ಇವತ್ತೇನು ಹೆಸರು ಮಿತ್ರ ಮುಕ್ತ ಆಗಬೇಕು ಬಹುತೇಕ ನಾನಿಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಗಮನವನ್ನು ಸಿಗಲಿಕ್ಕೆ ಬಯಸ್ತೇನೆ ಯಾಕಂದ್ರೆ ತಾವು ಈ ದೇಶವನ್ನ ಮುನ್ನೆಡೆಸುವಂತ ಪ್ರಜೆಗಳು ಈ ದೇಶವನ್ನ ಯಾವ ರೀತಿ ಮೂಲ ನಡೆಸಬೇಕು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷವಾಗಿ ಯುವ ಪೀಳಿಗೆಯನ್ನ ಮುಂದಿನ ಪೀಳಿಗೆಯನ್ನು ಕುರಿತು ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ಯಾಕಂದ್ರೆ ಯುವ ಪೀಳಿಗೆ ಒಂದು ಸದೃಢವಾದ ರಾಷ್ಟ್ರವನ್ನ ಸದೃಢವಾದ ದೇಶವನ್ನ ಏನು ಭಾರತ ದೇಶ ಅಂದ್ರೆ ಇವತ್ತು ಪ್ರಜಾಪ್ರಭುತ್ವ ರಾಷ್ಟ್ರ ಇದು ಜಾತ್ಯತೀತ ಆ ಜಾತ್ಯತೀತ ತರಹಾದಿ ಮೇಲೆ ನಾವು ಈ ದೇಶವನ್ನು ಕಟ್ಟಬೇಕಾಗಿದೆ ಆ ಒಂದು ನಿಟ್ಟಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಈ ಮತ್ತು ಕಂದಾಚಾರ ಧರ್ಮ ಧರ್ಮದ ನಡೆಯುವಂತಾಚಾರ ಏನಿವತ್ತು ಉಂಟು ಮಾಡುವಂತ ಪ್ರಚಂತ ಪ್ರಚ ಪ್ರಶಸ್ತ ಕಾಲದಲ್ಲಿ ಆ ಒಂದು ಬದಲಾವಣೆಯನ್ನು ತರೋದು ಕೂಡ ನಾವು ವೇದಿಕೆ ಮೇಲೆ ಪೂಜರ ಆದಿಯಾಗಿ ನಾಡಿನಲ್ಲಿ ಏನು ನಮ್ಮ ಪೂಜರ ಅನೇಕ ಸಾಹಿತಿಗಳು ಕವಿಗಳು ಈ ಕಡೆ ಒಂದು ಸ್ವಲ್ಪ ಚಿಂತನೆಯನ್ನ ಹರಿಸಿದ್ರೆ ಬಹುತೇಕ ಈ ಒಂದು ನಾನು ನಿಜವಾಗ್ಲೂ ಅವರು ಬಯಸಿದಂತೆ ಸರ್ವ ಜನಾಂಗದ ಶಾಂತಿಯ ತೋಟ ಆಗೋದಕ್ಕೆ ಸಾಧ್ಯ ಅನ್ನುವ ಮಾತನ್ನೂ ಈ ವೇದಿಕೆ ಮುಖಾಂತರ ಹೇಳೋಕೆ ಇಚ್ಛೆ ಕೊಡ್ತೇನೆ ಆದ ಕಾರಣ ಇವತ್ತೇನು ವ್ಯಸನದಿಂದ ನಾವು ಮುಕ್ತ ಆಗಬೇಕು ಬಹುತೇಕ ನಾನು ಇಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಗಮನವನ್ನು ಸಿಗೋದಕ್ಕೆ ಬಯಸ್ತೇನೆ ಯಾಕಂದ್ರೆ ತಾವು ಈ ದೇಶವನ್ನ ಮುನ್ನಡೆಸುವಂತ ಪ್ರಜೆಗಳು ಈ ದೇಶವನ್ನ ಯಾವ ರೀತಿ ನಡೆಸಬೇಕು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷವಾಗಿ ಯುವ ಪೀಳಿಗೆಯನ್ನ ಮುಂದಿನ ಪೀಳಿಗೆಯನ್ನ ಕುರಿತು ಅವರು ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ಯಾಕಂದ್ರೆ ಯುವ ಪೀಳಿಗೆ ಒಂದು ಸದೃಢವಾದ ರಾಷ್ಟ್ರವನ್ನ ಸದೃಢವಾದ ದೇಶವನ್ನ ಏನು ಭಾರತ ದೇಶ ಅಂದ್ರೆ ಇವತ್ತು ಪ್ರಜಾಪ್ರಭುತ್ವ ರಾಷ್ಟ್ರ ಇದು ಜಾತ್ಯತೀತ ರಾಷ್ಟ್ರ ಆ ಜಾತ್ಯತೀತ ತಳಹಾದಿ ಮೇಲೆ ನಾವು ಈ ದೇಶವನ್ನ ಕಟ್ಟಬೇಕಾಗಿದೆ ಆ ಒಂದು ನಿಟ್ಟಿನಲ್ಲಿ ಯುವಕರು ವಿದ್ಯಾರ್ಥಿಗಳು ಈ ದೇಶವನ್ನು ಮುನ್ನೆಡೆಸುವಂತ ಪ್ರಜೆಗಳಾದಂತ ತಾವು ಬಹಳ ಗಮನವನ್ನ ಇಟ್ಕೊಂಡು ವ್ಯಸನದಿಂದ ಒಂದು ಕಡೆ ನಾವು ಚಟದಿಂದ ಮುಕ್ತ ಆಗ್ಬೇಕು ಅದರ ಜೊತೆಗೆ ಈ ಏನು ಧರ್ಮ ಧರ್ಮದ ಮಧ್ಯೆ ಜಾತಿ ಜಾತಿ ಮಧ್ಯ ಉಂಟು ಮಾಡುವಂತ ಕಂದಾಚಾರಗಳನ್ನು ಕೂಡ ನಾವು ಎಲ್ಲರೂ ಅರ್ಪಿಸಿಕೊಂಡು ಅದನ್ನ ವಿರೋಧಿಸಿ ನಾವು ಭಾರತೀಯರು ಅನ್ನೋದನ್ನ ನಾವು ಗಟ್ಟಿಯಾಗಿ ತೋರಿಸಿದಾಗ ಇಸ್ವಾಂ ಇದು ಒಂದು ಸದೃಢವಾದ ರಾಷ್ಟ್ರ ಆಗೋದಕ್ಕೆ ಸಾಧ್ಯ ಆ ನಿಟ್ಟಿನಲ್ಲಿ ನಮ್ಮ ಚಿಂತನೆಗಳು ಕೂಡ ಮುಂದಿನ ದಿನಗಳಲ್ಲಿ ನಡೀಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಈ ಒಂದು ಕಾರ್ಯಕ್ರಮವನ್ನ ಇವತ್ತು ಕರ್ನಾಟಕ ಗಣ ಸರ್ಕಾರ ಇವತ್ತು ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಬಹುತೇಕ ಪ್ರಥಮ ಬಾರಿಗೆ ಅಂದಿನ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ ಈ ಒಂದು ವ್ಯಸನ ಮುಕ್ತ ದಿನಾಚರಣೆಯನ್ನ ಡಾಕ್ಟರ್ ಮಾಂತ ಸಿಗಳ ಒಂದು ಜನ್ಮ ದಿನವನ್ನ ವ್ಯಸಲು ಮುಕ್ತ ದಿನಾಚರಣೆ ಆಗಿ ಇವತ್ತು ಅಧಿಕೃತವಾಗಿ ಕರ್ನಾಟಕ ಸರ್ಕಾರ ಇವತ್ತು ಘೋಷಣೆ ಮಾಡಿತು ಬಹುತೇಕ ಅವತ್ತಿನ ನಮ್ಮ ಗಣ ಸರ್ಕಾರದ ಸಚಿವರಾದಂತಹ ಡಾಕ್ಟರ್ ನಮ್ಮ ಹಿಂದಿನ ಏನು ವಿಧಾನಸಭೆಯ ಸಭಾಪತಿಗಳಾದಂತಹ ರಮೇಶ್ ಕುಮಾರ್ ಅವರು ಕೂಡ ಇದಕ್ಕೆ ಬಹಳ ಬೆಂಬಲವನ್ನ ನೀಡಿ ಅಂದು ಅವರು ಆರೋಗ್ಯ ಸಚಿವರಿದ್ದರು ಈ ಒಂದು ವ್ಯಸಲು ಮುಕ್ತ ದಿನಾಚರಣೆ ಅಂದ ಅವತ್ತು ಕರ್ನಾಟಕ ಸರ್ಕಾರ ಮತ್ತು ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಪ್ರಾರಂಭಿಸಿದ್ರು ತದನಂತರ ಪ್ರತಿ ವರ್ಷ ನಾವು ಬಹಳ ಅದೂರವಾಗಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾರ ಆದ್ರೆ ಇದಕ್ಕೆ ಪ್ರಚಾರ ಸಿಗ್ತಾ ಇಲ್ಲ ಅದಕ್ಕೆ ನಾನು ಈ ವೇದಿಕೆ ಮುಖಾಂತರ ನಮ್ಮ ಇಲಾಖೆಯವರಿಗೆ ವಿನಂತಿ ಮಾಡ್ಕೊಳ್ತೇನೆ ಈ ಕಾರ್ಯಕ್ರಮವನ್ನ ಇನ್ನೂ ಅದ್ಯೂರವಾಗಿ ಸಾರ್ವಜನಿಕವಾಗಿ ಪ್ರತಿಯೊಬ್ಬ ಪ್ರಜೆಗೆ ಈ ನಾಡಿನಲ್ಲಿ ತಿಳಿಯುವಂತ ನೆಸಲು ಮುಕ್ತ ದಿನಾಚರಣೆ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಇವತ್ತು ತಿಳಿಸುವಂತ ಕೆಲಸ ಇವತ್ತು ನಮ್ಮ ಸರ್ಕಾರದ ಇಲಾಖೆಯವರು ಮಾಡಬೇಕು ಅನ್ನೋದು ವಿನಂತಿಯನ್ನು ಕೂಡ ಹೇಳಕ್ಕೆ ಇಚ್ಛೆ ಪಡ್ತೇನೆ ಯಾಕಂದ್ರೆ ಈ ಒಂದು ಕಾರ್ಯಕ್ರಮವನ್ನ ನಾವು ಕಳೆದ ಐದಾರು ವರ್ಷಗಳಿತ್ರ ಈ ಕಾರ್ಯಕ್ರಮವನ್ನ ಇವತ್ತು ನಾವು ನಡೆಸ್ಕೊಂಡು ಬಂದ್ರು ಕೂಡ ಇದು ಪ್ರಚಾರದ ಕೊರತೆ ಇತ್ರ ಇವತ್ತು ಏನೋ ಎಲ್ಲೋ ಒಂದು ಏನ್ ನಡೀತಾ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ ಅದು ಆಗ್ಬಾರ್ದು ನಾನು ಕೂಡ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತಂದು ಇದರ ಒಂದು ಈ ರಾಜ್ಯಾದ್ಯಂತ ಇವತ್ತು ಪ್ರತಿಯೊಂದು ಮತಕ್ಷೇತ್ರದ ಏನು ನಮ್ಮ ತಾಲೂಕು ಆಡಳಿತ ಕಚೇರಿಯಲ್ಲಿ ಜಿಲ್ಲಾ ಆಡಳಿತ ಕಚೇರಿಯಲ್ಲಿ ಈ ವ್ಯಸನ ಮುಕ್ತ ದಿನಾಚರಣೆ ಈಗಾಗಲೇ ಮಾಡೋದಕ್ಕೆ ಆದೇಶ ಮಾಡಿದ್ದಾರೆ ಮಾಡಿದ್ರು ಕೂಡ ಇದು ಪ್ರಚಲಿತಕ್ಕೆ ಬಂದಿಲ್ಲ ಆ ನಿಟ್ಟಿನಲ್ಲಿ ಇದನ್ನ ಬರೋ ದಿನಗಳಲ್ಲಿ ಇದರ ಹೆಚ್ಚಿನ ಒಂದು ಪ್ರಚಾರದೊಂದಿಗೆ ಈ ಕಾರ್ಯಕ್ರಮ ಪ್ರತಿ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಕಡ್ಡಾಯವಾಗಿ ಆಯೋಜನೆ ಮಾಡಿ ಇದಕ್ಕೆ ಆ ಯುವ ಪೀಳಿಗೆಗೆ ಮುಂದಿನ ಪೀಳಿಗೆಗೆ ಈ ಒಂದು ವ್ಯಸನ ಮುಕ್ತ ದಿನಾಚರಣೆ ನಮ್ಮ ಮಾಂತ ಡಾಕ್ಟರ್ ಮಾಂತ ಶಿವಗಳು ಯಾಕೆ ಇವತ್ತು ಅವರ ಜನ್ಮದಿನವನ್ನೇ ಇವತ್ತು ಅವರು ವ್ಯಸನ ಮುಕ್ತ ದಿನಾಚರಣೆಯನ್ನ ಮಾಡೋದಕ್ಕೆ ಮಾಡೋದನ್ನ ಇವತ್ತು ಪ್ರಾರಂಭಿಸಿದ್ರು ಅನ್ನೋದ್ರ ಬಗ್ಗೆ ಚಿಂತನೆ ಆಗಬೇಕು ಅದರ ಬಗ್ಗೆ ಪ್ರಚಾರ ಕೂಡ ಗೊಳ್ಳಬೇಕು ಆದ ಕಾರಣ ಸರ್ಕಾರದಲ್ಲಿ ನಾನು ಕೂಡ ಒಬ್ಬ ಪ್ರತಿನಿಧಿಯಾಗಿ ನಾನು ಇದಕ್ಕೆ ಬೆಂಬಲವನ್ನು ಸೂಚಿಸ್ತೇನೆ ಇಲಾಖೆಯವರು ಕೂಡ ಇದರ ಹೆಚ್ಚಿನ ಕಾಳಜಿಯನ್ನು ತೆಗೆದುಕೊಂಡು ಬರೋ ದಿನಗಳಲ್ಲಿ ಇದು ಒಂದು ಕಾರ್ಯಕ್ರಮ ವಿಶೇಷವಾಗಿ ಜನರ ಮನಮುಟ್ಟು ಹಾಗೆ ಕಾರ್ಯಕ್ರಮ ಆದಾಗ ನಿಜವಾಗಲೂ ಇದಕ್ಕೆ ಒಂದು ಅರ್ಥಪೂರ್ಣ ಆಗತ್ತೆ ಅನ್ನೋದು ಮಾತನ್ನು ಕೂಡ ನಾನು ಈ ವೇದಿಕೆ ಮುಖಾಂತರ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ನಮ್ಮ ಹಿರಿಯ ಸಾಹಿತಿಗಳು ವಿಶೇಷ ಉಪನ್ಯಾಸಕರು ಇನ್ನು ಅನೇಕ ಜನ ಅವರ ವಿಚಾರಧಾರೆಗಳನ್ನ ತಿಳಿಸ್ಕೊಡೋದಕ್ಕ ನಾನು ಅನುವು ಮಾಡ್ತಾ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ಇವತ್ತು ನನ್ನ ಕೈಯಲ್ಲಿ ನೆರವೇರಿಸಿ ಈ ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸಿದಕ್ಕೆ ಅವಕಾಶ ಮಾಡಿಕೊಟ್ಟು ಮಾತಾಡಲು ಅವಕಾಶ ಕೊಟ್ಟರು ಅಂತ ಎಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಯಾರು ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ